ಚಿಂತಾಮಣಿ ನಗರದ ಹಸುಗಳ ಸಂತೆ ಬಳಿ ಟಾಟಾ ಏಸ್ ವಾಹನಗಳಲ್ಲಿ ದನಗಳನ್ನು ತುಂಬಿಕೊಂಡು ಹೋಗ್ತಿರೋದನ್ನ ಕಂಡು ಅನುಮಾನಗೊಂಡ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಬರೋದನ್ನ ತಿಳಿದು ಎರಡು ವಾಹನಗಳು ತಪ್ಪಿಸಿಕೊಂಡು ಕುರುಟಹಳ್ಳಿ ಕಡೆಯಿಂದ ಬೆಂಗಳೂರು ಕಡೆಗೆ ಹೊರಟು ಹೋಗ್ತಿದ್ವು ಅಂತ ಭರತ್ ಮತ್ತು ಮೊದಲಿಯರ್ ಅನ್ನೋರು ನಗರ ಠಾಣೆಗೆ ನೀಡಿರುವ ದೂರಿನಲ್ಲಿ ತಿಳಿಸಿದ್ದಾರೆ.
ಏನು ಈ ದಿನ ಶನಿವಾರ ಬೆಳಗ್ಗೆ ಎಂಟು ಎಂಟೂವರೆ ಸಮಯದಲ್ಲಿ ಒಂದು ಎರಡು ಟಾಟಾ ಏಸ್ ಗಾಡಿಗಳಲ್ಲಿ ಹಸುಗಳನ್ನು ತುಂಬ್ಕೊಂಡು ಬರ್ತಾ ಇರ್ತಾರೆ ಕಾಣಿಸ್ತು ನಮಗೆ. ಬಂತು, ನಾವು ಬರ್ತಾ ಇದ್ವಿ, ಅಲ್ಲಿ ನಿಲ್ಲಿಸಿದ್ರು. ಈ ಮಸ್ತೇನಹಳ್ಳಿ ಕ್ರಾಸ್ ಹತ್ರ ನಿಲ್ಲಿಸಿದ್ರು. ನಮ್ಮ ರವಿ ಅವರು ಅಲ್ಲಿ ಏನಿದು ಇಲ್ಲಿ ನಿಲ್ಸಿದ್ರ ಯಾಕು ಅಂತ ಕೇಳಿದಾಗ, ಈ ಥರ ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ರವಿ ಅವರೆಲ್ಲ ನಮ್ಗೆ ಫೋನ್ ಮಾಡಿ, ಈ ಥರ ಕಸಾಯಿ ಖಾನೆಗೆ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಪೊಲೀಸ್ಗೊಂದು ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿದ್ರು. ನಾವು ಅದನ್ನು ಒನ್ ಒನ್ ಟೂಗೆ ಫೋನ್ ಮಾಡಿ, ಮತ್ತು ಅಲ್ಲಿಂದ ಪೊಲೀಸರು ನಮಗೆ ಆಯಿತು ನೀವು ಮಾತಾಡ್ತೀರಿ ನಾವು ಬರ್ತೀವಿ ಅಂದರು. ಮತ್ತು ನಾವು ಜೊತೆಯಲ್ಲಿ ಪೆಟ್ರೋಲ್ ಗಾಡಿ ಬಂತು. ಅಲ್ಲಿಂದ ನಾವು ಬಂದು ರವಿ ಅವ್ರ ಹತ್ರ ಜೊತೆಗೆ ಸೇರಿಕೊಂಡು ಏನು ಏನು ಅಂತ ಕೇಳಿದಾಗ ಪೊಲೀಸರ ಸಮ್ಮುಖದಲ್ಲೇ ಅವರೆಲ್ಲ ಚೆಕ್ ಮಾಡಿದಾಗ ಒಂದು ಕಾ ಟಾಟಾ ಏಸ್ ಗಾಡಿಯಲ್ಲಿ ಏಳು ಸ ಏಳು ಹಸುಗಳನ್ನ ಹಾಕ್ಕೊಂಡಿದ್ರು. ಇನ್ನೊಂದು ಟಾಟಾ ಏಸ್ ಗಾಡಿಯಲ್ಲಿ ಮೂರು ಹಸುಗಳನ್ನ ಹಾಕ್ಕೊಂಡಿದ್ರು. ಅದರ ಇವೆಲ್ಲ ನೋಡಿದಾಗ ನಮಗೆ ಹೊಟ್ಟೆಯಲ್ಲಿರೋ ಕರಳು ಕಿತ್ಕೊಂಬಂತು. ಏನಿವಾಗ ಸರ್ಕಾರಗಳು ಆ್ಯಕ್ಟ್ ತಂದಿದ್ದಾವೆ, ಏನು ಹೇಳಿ ಗೋಹತ್ಯೆ ನಿಷೇಧ ಕಾನೂನು ತಂದಿದೆ. ಇದು ಚಾಲನೆಯಲ್ಲಿದ್ದರೂ ಕೂಡ ಈ ಥರ ಯಥೇಚ್ಛವಾಗಿ ವಾರ ವಾರ ಶನಿವಾರ ಭಾನುವಾರ ಕಸಾಯಿಖಾನೆಗಳಿಗೆ ಬೆಂಗಳೂರಿಗೆ ಚಿಂತಾಮಣಿಯಿಂದ ಯಥೇ ಯಥೇಚ್ಛವಾಗಿ ಹೋಗ್ತಾ ಇದ್ದಾವೆ. ಹೆಂಗಿಲ್ಲ ಹೆಂಗಿಲ್ಲ ಅಂದ್ರೂ ಒಂದು ಐನೂರರಿಂದ ಸಾವಿರವರೆಗೂ ಶನಿವಾರ ಭಾನುವಾರ ಸಂತೆಯಲ್ಲಿ ಹೋಗ್ತಾ ಇದ್ದಾವೆ.
ಕೆಲ ಯುವಕರು ಬೈಕ್ಗಳಲ್ಲಿ ಹಿಂಬಾಲಿಸಿಕೊಂಡು ಹೋಗಿ ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದ ತಿರುವಿನಲ್ಲಿ ವಾಹನಗಳಿಗೆ ತಡೆ ಹಾಕಿದ್ದಾರೆ. ಅಷ್ಟರಲ್ಲಿ ಪೊಲೀಸರು ಆಗಮಿಸಿದ್ದಾರೆ. ಒಂದು ವಾಹನದಲ್ಲಿ ಏಳು, ಮತ್ತೊಂದು ವಾಹನದಲ್ಲಿ ನಾಲ್ಕು ಹಸುಗಳಿದ್ವು. ಏಳು ಹಸುಗಳನ್ನು ತುಂಬಿದ್ದ ವಾಹನದಲ್ಲಿ ಹಸುಗಳು ಚಿತ್ರಹಿಂಸೆಯನ್ನ ಅನುಭವಿಸುತ್ತಿದ್ವು. ಮೈಮೇಲೆ ಅಲ್ಲಲ್ಲಿ ರಕ್ತ ಬರ್ತಿತ್ತು ಅಂತ ದೂರಿನಲ್ಲಿ ತಿಳಿಸಿದ್ದಾರೆ. ಪೊಲೀಸರು ವಾಹನಗಳ ಚಾಲಕರನ್ನ ವಿಚಾರಣೆ ನಡೆಸಿದಾಗ ಮೂರು ವಾಹನಗಳನ್ನು ಕಸಾಯಿಖಾನೆಗೆ ಸಾಗಿಸುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ವಾಹನಗಳನ್ನು ಚಾಲಕರ ಸಮೇತ ಪೊಲೀಸ್ ಠಾಣೆಗೆ ಕರೆದೊಯ್ಯಲಾಯಿತು. ವಾಹನಗಳ ಚಾಲಕರು ಮತ್ತು ಕೃತ್ಯಕ್ಕೆ ಕಾರಣರಾದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಕೋರಲಾಗಿದೆ. ಪೊಲೀಸರು ಪಶುವೈದ್ಯಕೀಯ ಇಲಾಖೆ ವೈದ್ಯರನ್ನು ಕರೆಸಿ ಹಸುಗಳಿಗೆ ಪ್ರಥಮ ಚಿಕಿತ್ಸೆ ಕೊಡಿಸಿದ್ರು. ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.